ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಮಿನಿ ವಿಧಾನಸೌಧ ಸಭಾಂಗಣದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಯಲ್ಲಿ ವಾಲ್ಮೀಕಿ ಜನಾಂಗ ಹಾಗೂ ಇತರೆ ಜನಾಂಗದ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಂಬಂಧಿಸಿದಂತೆ ಹಲವಾರು ಸಲಹೆಗಳನ್ನ, ಅನಿಸಿಕೆಗಳನ್ನ ನೀಡಿದರು. ಈ ಸಂದರ್ಭದಲ್ಲಿ ಒಂದೊಂದು ಇಲಾಖೆಗೂ ಒಂದೊಂದು ಜವಾಬ್ದಾರಿಯನ್ನ ನೀಡಲಾಯಿತು ಹಾಗೂ ಕಾರ್ಯಕ್ರಮದ ರೂಪುರೇಷೆಗಳನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಸಮಾಜದ ಮುಖಂಡರ ಜೊತೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ವಾಲ್ಮೀಕಿ ಜನಾಂಗದ ಹಿರಿಯ ಹಾಗೂ ಯುವ ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, tv7 kannada, Molakalmuru.
ಅಂತಿಮವಾಗಿ ಪ್ರೊಸೀಡಿಂಗ್ಸ್ ಇದಾವೆ. ಏನು ಕಾರ್ಯಕ್ರಮ ಮಾಡಬೇಕು, ಕಲಾವಿದರು ಕರೆಸ್ತಕ್ಕಂಥದ್ದು, ಪಂಚಾಯತಿಗಳಿಂದ ಜನಗಳನ್ನು ಕರ್ತಕ್ಕಂಥದ್ದು, ಮತ್ತು ಟ್ಯಾಬ್ಲೋ ಮಾಡ್ತಕ್ಕಂಥದ್ದು, ಆಮೇಲೆ ಭಾಷಣಕಾರ ಕರೆಸ್ತಕ್ಕಂಥದ್ದು, ಅವೆಲ್ಲವನ್ನ ಮುಕ್ತವಾಗಿ ಚರ್ಚೆ ಮಾಡಿ ಅದಕ್ಕೆ ಬೇಕಾದ್ರೆ ಒಂದು ಸಮಿತಿ ಮಾಡಿಕೊಳ್ಳಿ. ಇನ್ನು 18 ತಾರೀಕಿದೆ. ಆ ಒಂದು ಇದರಲ್ಲಿ ಕೆಲವು ಎಲ್ಲರಿಗೂ ಜವಾಬ್ದಾರಿ ಸಿಗುವ ಹಾಗೆ ಚಿಕ್ಕ ಚಿಕ್ಕ ಒಂದೆರಡು ಮೂರು ಸಮಿತಿ ಮಾಡಿಕೊಳ್ಳಿ. ಕಲಾವಿದರ ಸಮಿತಿ, ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ, ಆ ಥರ ಹೀಗೆ ಮಾಡಿದ್ರೆ ಪವರ್ಸ್ ಡೆಲಿಗೇಷನ್ ಆಗುತ್ತೆ. ನನಗೆ ಪದಾಧಿಕಾರಿ ಆಗಿಲ್ಲ, ನಾನು ಸದಸ್ಯ ಆಗಿಲ್ಲ, ಅಥವಾ ನಾನು ಅಧ್ಯಕ್ಷ ಆಗಿಲ್ಲ, ಉಪಾಧ್ಯಕ್ಷ ಇಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು.
ಅದಕ್ಕೆ ನಾನು ಹೇಳೋದು ಇಲ್ಲಿ ದಂಡಾಧಿಕಾರಿಗಳು ಒಂದೇ ವಿಷಯ, ನಮ್ಮ ಸಮಾಜದ ಸರ್ ನೀವು ಗಮನಿಸ್ಬೇಕು, ನಮ್ಮ ಸಮಾಜ ಏನು ಒಟ್ಟಾಗಿ ಒಂದು ಕಡೆ ನಮ್ಮದೇ ಆದಂಥ ಒಂದು ಭವನ ಇದೆ, ಅಲ್ಲಿ ಕೂತ್ಕೊಂಡು ಯಾರ್ಯಾರು ಏನು ಸ್ವರಗಳು ನರಗಳು ಎಲ್ಲ ಕಿತ್ಕೊಂಡ್ರೆ.
ಅವ್ರ ಜೊತೆ ನಾಲ್ಕು ಜನ ಕೂತ್ಕೊಳ್ಳೋಣ ಸುಮ್ಮನೆ.
ಈ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯ ಮುಖಂಡರುಗಳು, ಇಲ್ಲಿ ಬಂದಿರತಕ್ಕಂಥ ನಮ್ಮ ವಾಲ್ಮೀಕಿ ಜನಾಂಗ ಎಲ್ಲ ಸದಸ್ಯರುಗಳಿಗೂ ನನ್ನ ವಂದನೆಗಳು. ಈಗ ಇಷ್ಟು ದಿವಸ ನಾವು ಶಾಂತಿಯಿಂದಲೇ ಮಾಡಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಇವಾಗ ಎರಡು ಸಂಘ ಆಗಿರೋದ್ರಿಂದ ನಮಗೆ ತೊಂದರೆ ಆಗಿದೆ. ಎರಡು ಸಂಘ ಆದಾಗ ಯಾರನ್ನ ಒಬ್ಬರು ಅದಕ್ಕೆ ಒಂದು ಲೆಕ್ಕಾಚಾರ ಕುಂತ್ಕೊಂಡು ಶಾಂತಿ ಸಭೆ ಮಾತಾಡ್ದಂಗೆ ಮಾತಾಡ್ಕೊಂಡು ನಾಲ್ಕು ಜನ
ಕೊಟ್ಟಿದ್ದೀವಾ? ಕೊಟ್ಟಿಲ್ಲ. ಅವ್ರ ರಕ್ಷಣೆ ಕೊಡೋದು ಕಲಿಬೇಕು. ಈಗ ನಮ್ಮ ತಿಪ್ಪೇಸ್ವಾಮಿ ಹೇಳ್ತಾರೆ, ನಾನು ಒಂದ್ಸಲ ಬೈತಿರ್ತೀನಿ ಅವನ್ನ, ಏನಪ್ಪ ಎಲ್ಲದೂ ಪಂಚಾಯತ್ ಮಾಡಿ ಅವ್ರಿಗೆಲ್ಲ ಸರಿ ಮಾಡಕ್ ಹೋಗ್ತಿಲ್ಲ ಅಂತ. ಪೂರ್ಣ ನಮ್ಮ ಸಮಾಜದ ಮುಖಂಡರು, ನಮ್ಮ ಸಮಾಜ ಹುಡುಗರು ಮತ್ತೆ ಸರಿ ಮಾಡ್ಬೇಕಲ್ಲ, ಹಿಂಗೆ ಬಿಟ್ರೆ ನಾವು ದೊಡ್ಡ ಆಗ್ತವೆ ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಆ ಥರ ನಾವು ಕಲಿಬೇಕು ಎಲ್ಲರೂ. ಅಂದ್ಬಿಟ್ಬಿಟ್ಟು ನಾನು ಅಧ್ಯಕ್ಷ ಆಗಿಲ್ಲ, ನೀನು ಅಧ್ಯಕ್ಷ ಆಗಿಲ್ಲ, ಅವೆಲ್ಲ ಅವಶ್ಯಕತೆ ಬೇಡ. ದಯಮಾಡಿ ನಾವು ಇಲ್ಲಿ ಸರ್ಕಾರ ಕಾರ್ಯಕ್ರಮ ಇರೋದ್ರಿಂದ ನಾವು ಚರ್ಚೆ ಇಲ್ಲಿ ಮಾಡ್ತಕ್ಕಂಥ ಹೆಚ್ಚಿನ ಅವಶ್ಯಕತೆ ಬೇಡ. ಅವ್ರಿಗೆ ಏನು ಬಂದಿದ್ದಾರೆ ಗೌರವವಾಗಿ ಅವ್ರಿಗೆ ನಾವು.
ಮತ್ತು ಎಲ್ಲ ಜನಾಂಗದವರಿಗೂ ಸಹ ಈ ಒಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯ ಸ್ವಾಗತವನ್ನು ಕೋರುತ್ತಾ, ನಾನು ತಾಲೂಕು ಮಟ್ಟದಲ್ಲಿ ಈ ಮೊದಲನೇದಾಗಿ ಏನ್ ಸರ್ಕಾರ ವಾಲ್ಮೀಕಿ ಜಯಂತಿ ಅಧಿಕೃತವಾಗಿ ಆಚರಿಸ್ತೋ ಅದರಲ್ಲಿ ಮೊದಲನೇ ಉಪನ್ಯಾಸ ನಾನೇ ಕೊಟ್ಟಿದ್ದು ನಮ್ಮ ಮೊಳಕಾಲ್ಮೂರು ತಾಲೂಕು ಆಡಳಿತ ವೇದಿಕೆಯಲ್ಲಿ. ನಮ್ಮ ಏನಾಗಿದೆಯಪ್ಪ ಅಂತಂದ್ರೆ, ನಮ್ಮ ದೌರ್ಭಾಗ್ಯನೋ ಏನೋ ಗೊತ್ತಿಲ್ಲ, ನಮ್ಮ ಎಲ್ಲರೂ ಅವರವರ ಸೇವೆ ಎಲ್ಲರೂ ಅವರವರ ಹಂತದಲ್ಲಿ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದ್ದಾರೆ, ಅವರವರ ಶಕ್ತಿ ಅನುಸಾರ, ಅವರವರ ಜ್ಞಾನದ ಅನುಸಾರ. ಯಾರ್ದೂ ಸಹ ಇಲ್ಲಿ ಮೇಲೂ ಜಾಸ್ತಿ ಮಾಡಿದ್ದಾರೆ ಕಡಿಮೆ ಮಾಡಿದ್ದಾರೆ ಅಂತ ಏನೂ ಇಲ್ಲ. ಇಲ್ಲಿ ನಮ್ಮ ಬಹುಸಂಖ್ಯಾತರಾಗಿರುವಂತ ನಾವು ಈ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಮತ್ತು ವೇದಿಕೆ ಅಧಿಕೃತವಾಗಿ ಏನು ವಾಲ್ಮೀಕಿ ಜಯಂತಿ ಆಗುತ್ತಲ್ಲ, ಅವತ್ತು ನಾವು ನಗೆಪಾಟ್ಲಿಗೆ ಈಡಾಗೋದಲ್ದೆ ಸರ್ಕಾರಿ ಅಧಿಕಾರಿಗಳನ್ನ ಧರ್ಮ ಸಂಕಟಕ್ಕೆ ಈಡು ಮಾಡ್ತೀವಿ. ಅದನ್ನ ನಾವು ಬದಿಗೊತ್ತಬೇಕು. ವೇದಿಕೆ ಮೇಲೆ
ಮುಖ್ಯವಾಗಿ ನಮ್ಮ ವಾಲ್ಮೀಕಿ ಜಯಂತಿಯನ್ನ ಬಹಳ ಮುಖ್ಯವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ಖಂಡಿತ ಸತ್ಯ. ನಮ್ಮ 16 ಗ್ರಾಮ ಪಂಚಾಯಿತಿಗಳಲ್ಲಿ ಈಗಾಗಲೇ ನಾನು ಆದೇಶನ ಕೊಟ್ಟಿದ್ದೀನಿ. ಸುರೇಶ್ ಅವರು 9 ಗಂಟೆಗೆ ಅಂತೇಳಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೆಲ್ಲ 9 ಗಂಟೆ ಒಳಗೆ ಬರಬೇಕು ಅಂತೇಳಿ ನಾನೀಗಾಗಲೇ ಆದೇಶನ ಕೊಟ್ಟಿದ್ದೀನಿ. 8 ಗಂಟೆ ಒಳಗಾಗಿ ನಮ್ಮ ತಾಲೂಕಿನ 16 ಗ್ರಾಮ ಪಂಚಾಯಿತಿಗಳಲ್ಲಿ 8 ಗಂಟೆ ಒಳಗಾಗಿ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರ ಮಾಡಿಬಿಟ್ಟು ಅಲ್ಲಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ಹಾಗೂ ಗ್ರಾಮಸ್ಥರು ಸಹಿತ ಟ್ರ್ಯಾಕ್ಟರ್ಗಳ ಮೂಲಕ ಇಲ್ಲಿ ಕೇಂದ್ರ ಬಿಂದುವಿನಲ್ಲಿ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ಎಲ್ಲ ಬರಬೇಕು, ಎಲ್ಲ ಕರೆತರಬೇಕು ಅಂತೇಳಿ ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೀನಿ. ಅದರ ಪರವಾಗಿ ಅದರ ಮುಖೇನ ಮತ್ತೆ ಸೋಮವಾರನೂ ಒಂದು ಲೈವ್ ಆಗಿ ಒಂದು ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ 16 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದೀನಿ. ಈ ಒಂದು ವಿಷಯದ ಬಗ್ಗೆ ಎಲ್ರಿಗೂ ಇನ್ಫಾರ್ಮ್ ಮಾಡೋದಕ್ಕೆ ದಯವಿಟ್ಟು ನಾವು ನಮ್ಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸದಸ್ಯರನ್ನು, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರುಗಳನ್ನು, ಅಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಅಥವಾ ಬೇರೆ ಸಮಾಜದ ಮುಖಂಡರುಗಳು ಸಹಿತ ಕರ್ಕೊಂಬರೋದಕ್ಕೆಲ್ಲ ಸಹಿತ ಏರ್ಪಾಟ್ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಸಹಿತ ನಾನು ಅಶ್ಯೂರ್ ಮಾಡ್ತಾ ಇದ್ದೀನಿ.